Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಸಚ್ಚರಿತ್ರೆಯಲ್ಲಿ ಕೇಳಿರುವ ಕಥೆಗಳು, ಪವಾಡಗಳು, ಅದು ನಿಜವಾಗ್ಲೂ ನಡೆದಿರುವಂಥದ್ದು. ಆ ಘಟನೆಗಳೆಲ್ಲ ಸಾಯಿನಾಥರು ಎಷ್ಟೋ ಪವಾಡಗಳನ್ನು ಮಾಡಿದ್ದಾರೆ. ಅದನ್ನು ನಾವು ಕೇಳಿದಾಗ ಹಾಗೂ ಅರ್ಥ ಮಾಡಿಕೊಂಡಾಗ, ಆ ಸಂದೇಶಗಳನ್ನು ಕತೆಗಳ ಮುಖಾಂತರ ಕೇಳಿದಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಸ್ನೇಹಿತರೆ. ಅದನ್ನು ನಾವು ಕೇಳಬೇಕು ಅಷ್ಟೇ. ಸಾಯಿನಾಥರು ಒಂದು ಪರಿಹಾರವನ್ನು ಕೂಡ ತಿಳಿಸಿದ್ದಾರೆ. ಈ ಒಂದು ಕಾಲಮಾನದಲ್ಲಿ ಅಂದರೆ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಮಾನವ ಜೀವನದಲ್ಲಿ ಪ್ರತಿದಿನ ಕೂಡ ಹೋರಾಡ್ತಾನೆ ಇರ್ತೀವಿ, ಸಮಸ್ಯೆಗಳ ಮಧ್ಯೆನೇ ಜೀವನ ನಡೆಸ್ತಾ ಇರ್ತೀವಿ. ತುಂಬ ಒಂದೊಂದು ದಿನ ಸೋತೋಗ್ಬಿಡ್ತೀವಿ. ಇದರಿಂದ ನಾವು ಹೋರಾಡೋದಕ್ಕಾಗೋದಿಲ್ಲ, ನಮ್ಮ ಸಮಸ್ಯೆಗಳೇ ನಮ್ಮನ್ನು ನುಂಗುತ್ತಾ ಇದೆ. ಇದರಿಂದ ನಾವು ಹೊರಗೆ ಯಾವ ಥರ ಬರಬೇಕು ಅಂತಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಯದಲ್ಲಿ ಅನಿಸೋದು ನಿಜ ಸ್ನೇಹಿತರೆ. ಆಗ ನಾವು ಮಾಡಿಕೊಳ್ಳುವ ಪರಿಹಾರಗಳಿರುತ್ತಲ್ವ, ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಹಾಗೆ ಒಂದೊಂದು ಕಷ್ಟಕ್ಕೂ ಒಂದೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ತಪ್ಪದೇ ಇದೆ. ಆ ಪರಿಹಾರವನ್ನು ನಾವು ಮಾಡಿಕೊಳ್ಬೇಕು ಅಷ್ಟೇ. ನಾವು ಈಗ ಸಾಯಿನಾಥರ ಕಥೆಗಳನ್ನು ಸಂದೇಶಗಳ ಮುಖಾಂತರ ಕೇಳಿದಾಗ ನಮಗೆ ಅದರಿಂದ ಏನು ನಮಗೆ ಯೂಸ್ ಆಗುತ್ತೆ ಅಂತ ಸುಮಾರು ಜನ ಅಂದ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ಈಗ ಹಿರಿಯರು ಇರ್ತಾರಲ್ವ, ನಾವು ಅವ್ರ ಮಾತೆಲ್ಲ ಕೇಳೋದಿಲ್ಲ ಸ್ನೇಹಿತರೆ. ಆದರೆ ಸಾಧನೆ ಯಾರು ಮಾಡಿರ್ತಾರೆ ನೋಡಿ, ಅವ್ರ ಮಾತನ್ನು ಕೇಳ್ತೀವಿ. ಆ ಥರ ಸಾಯಿನಾಥರು ನಮಗೆ ತಿಳಿಸುವಂಥದ್ದು ಯಾವಾಗಲೂ ನಮ್ಮ ಹಿರಿಯರು ಅವರ ಅನುಭವಗಳನ್ನು ಶೇರ್ ಮಾಡ್ತಾರೆ. ಅದನ್ನು ನಾವು ಕೇಳಿದಾಗ ನಮ್ಮ ಸಮಸ್ಯೆಗಳಿಗೆ ಒಂದು ದಾರಿ ಅನ್ನೋದು ಅದರಲ್ಲಿ ಇರುತ್ತೆ ಅನ್ನೋದು ಅಭಿಪ್ರಾಯ. ಈಗ ಅದಕ್ಕೋಸ್ಕರನೇ ಸಾಯಿನಾಥರೇ ತಿಳಿಸಿರುವ ಅವರ ಮಾತುಗಳಲ್ಲೇ ಈ ಕಷ್ಟಗಳಿಗೆ ಒಂದು ಪರಿಹಾರ ಅನ್ನೋದು ಕೂಡ ಇದೆ. ಅದನ್ನು ನಾವು ಪ್ರತಿನಿತ್ಯ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಸ್ನೇಹಿತರೆ. ನಾಳೆ ಭಾನುವಾರ ನಮಗೆ ತುಂಬ ವಿಶೇಷವಾಗಿ ಸೂರ್ಯನಾರಾಯಣನಿಗೆ ನಾವು ಆರ್ಘ್ಯ ಬಿಡುವಂಥ ಒಂದು ವಿಶೇಷವಾದ ದಿನ. ಪ್ರತಿನಿತ್ಯ ಕೂಡ ಕಾಣುವ ದೇವರು ಅಂದರೆ ಸೂರ್ಯನಾರಾಯಣ. ಆ ತಂದೆಯ ಮಂತ್ರವನ್ನು ಹೇಳ್ಕೊಳ್ತಾ ಆರ್ಘ್ಯ ಬಿಡೋದು ತುಂಬ ಆರೋಗ್ಯ, ಆಯುಸ್ಸು, ಸಮೃದ್ಧಿ, ಸಂಪತ್ತು ಎಲ್ಲ ಕೊಟ್ಟು ಆ ತಂದೆ ಕಾಪಾಡ್ತಾನೆ ಸ್ನೇಹಿತರೆ. ಅದರಲ್ಲಿ ಒಂದು ಪರಿಹಾರ ಕೂಡ ಇದೆ. ಇದನ್ನು ನೀವು ಎಷ್ಟು ದಿನನಾದರೂ ಮಾಡ್ಕೊಳ್ಬಹುದು. ಈ ಕೆಲವೊಂದು ಪರಿಹಾರಗಳು ನಮ್ಮ ಲೈಫ್ ಸ್ಟೈಲಲ್ಲಿ ಪ್ರತಿನಿತ್ಯ ನಾವು ನಮ್ಮ ರೊಟೀನ್ ಯಾವ ಥರ ಇರುತ್ತೆ ನೋಡಿ, ಆ ಥರನೇ ನಾವು ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಸಮಸ್ಯೆಗಳು ಅನ್ನೋದು ಆ ಥರ ಇರೋದ್ರಿಂದ ಒಂದು ತಾಮ್ರದ ಚೊಂಬನ್ನು ತಗೊಂಡು, ಇದು ಸಮಸ್ಯೆಗೆ ತುಂಬ ಅನುಕೂಲ ಆಗುವಂಥ ಪರಿಹಾರ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಮಗೆ ತೀರಲಾಗದ ಸಮಸ್ಯೆಗಳಿದೆ, ಮನೆಯಲ್ಲಿ ನಮ್ಮ ಯಜಮಾನರು ಬೇರೆಯವರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಕಷ್ಟ ಆಗುತ್ತೆ ಅಕ್ಕ ಅಂತಂದ್ಬಿಟ್ಟು ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ಇನ್ನೂ ಕೆಲವೊಬ್ಬರು ಅಕ್ಕ ತುಂಬ ಪ್ರಾಬ್ಲಮ್ಮು, ಒಬ್ಬರೇ ನಾವು ದುಡಿತಾ ಇದ್ದೀವಿ, ನಮಗೆ ಬಟ್ಟೆಗಿದ್ದರೆ ಅನ್ನ ಇರೋದಿಲ್ಲ, ಅನ್ನಕ್ಕಿದ್ರೆ ಬಟ್ಟೆ ಇರೋದಿಲ್ಲ, ಈ ರೀತಿ ಸಮಸ್ಯೆಗಳು ಅಂತ ತುಂಬ ಕಷ್ಟ ಆಗಿಬಿಡುತ್ತೆ. ಆ ಸಮಸ್ಯೆಗಳಿಂದ ನಾವು ಯಾವ ಥರ ಹೊರಗೆ ಬರಬೇಕು ಅಂತಲೇ ಗೊತ್ತಿರೋದಿಲ್ಲ. ಒಡವೆಗಳನ್ನ ನಂಬಿ ಕೊಟ್ಟಿದ್ವಿ, ಮೋಸ ಮಾಡಿಬಿಟ್ಟಿದ್ದಾರೆ, ದುಡ್ಡು ಮೋಸ ಮಾಡಿಬಿಟ್ಟಿದ್ದಾರೆ, ಈ ಥರ ಸ್ನೇಹಿತರೆ ನಂಬಿಕೆ ದ್ರೋಹ ಮಾಡಿಬಿಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಆಗ ಡೈಜೆಷನ್ ಮಾಡ್ಕೊಳ್ಳೋದಕ್ಕೇ ಕಷ್ಟ ಆಗಿಬಿಡುತ್ತೆ. ದೇವರು ಇದಾನೋ ಇಲ್ವೋ, ಯಾ ಯಾಕಪ್ಪ ನಮಗಿಷ್ಟು ಪರೀಕ್ಷೆ ಅಂತ ನಾವು ಅಂದ್ಕೊಳ್ತೀವಿ. ಸ್ನೇಹಿತರೆ, ತಂದೆ ನಮಗೆ ಪರೀಕ್ಷೆ ಏನಕ್ಕೆ ಇಡ್ತಾ ಇದ್ದಾನೆ ಅಂದರೆ, ಮುಂದೆ ಇನ್ನೂ ಬಹಳ ದೊಡ್ಡ ಸಮಸ್ಯೆಗಳು ಬಂದಾಗ ನಾವು ಕುಗ್ಗೋಗಬಾರ್ದು, ಈವಾಗಲೇ ನಾವು ದೃಢವಾಗಿ ನಿಲ್ಲಬೇಕು, ಗಟ್ಟಿಯಾಗಬೇಕು ಅಂತಂದ್ಬಿಟ್ಟು ಆ ತಂದೆ ಸುಮ್ಮನೆ ಇರ್ತಾರೆ. ಆಗ ನಾವು ಧೃತಿಗೆಡದೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬರಬೇಕು. ತಂದೆಯೇ ತಿಳಿಸಿರುವಂಥ ಒಂದು ಪರಿಹಾರ ಇದನ್ನು ಸುಮಾರು ಜನ ಮಾಡಿಕೊಂಡು ಫಲಿತಾಂಶವನ್ನು ಕಂಡಿರುವಂಥ ಪರಿಹಾರನ ಈ ದಿನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದು ಒಂದು ತಾಮ್ರದ ಚೊಂಬು ನಮಗೆ ಬೇಕಾಗುತ್ತೆ. ಭಾನುವಾರ ನೀವು ಪ್ರಾರಂಭ ಮಾಡಿ ಇದನ್ನು, ಯಾಕಂದರೆ ಆದಿತ್ಯವಾರ ಅಂದರೆ ನಾವು ಸೂರ್ಯನಾರಾಯಣನಿಗೆ ಒಂದು ದಿನ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನಾಳೆ ಮಾಡ್ಕೊಳ್ಳಿ, ನಾಳೆಯಿಂದ ಪ್ರಾರಂಭ ಮಾಡಿ. ತಾಮ್ರದ ಚೊಂಬು ನಮಗೆ ಇದಕ್ಕೆ ಬೇಕಾಗುತ್ತೆ. ಹೊಸದಾಗಿ ತಗೊಳ್ಬೇಕು ಅಂತೇನೂ ಇಲ್ಲ, ದೇವ್ರ ಮನೆಯಲ್ಲಿ ಇರುತ್ತಲ್ವ ಅದನ್ನು ತಗೊಳ್ಳಿ. ಅದರ ತುಂಬ ನೀರು ತುಂಬಿಸ್ಕೊಂಡು ಬೆಳಗ್ಗೆ ಯಥಾವತ್ತಾಗೆ ಸ್ನೇಹಿತರೆ ಈ ಪರಿಹಾರವನ್ನು ನೀವು ಪ್ರತಿನಿತ್ಯ ಮಾಡ್ಕೊಳ್ಳಿ, ಈ ಬದಲಾವಣೆಯನ್ನು. ಇದಕ್ಕೆ ಬೇಕಾಗಿರುವಂಥದ್ದು ನಮ್ಮ ಮನೆಯಲ್ಲಿ ಒಣಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನು ನಾವು ಮುರಿದಾಗ ಒಳಗಡೆ ಬೀಜ ಇರುತ್ತೆ, ಸೀಡ್ಸ್, ಅದನ್ನು ಇಪ್ಪತ್ತೊಂದು ಕೌಂಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಪ್ಪತ್ತೊಂದು ನೀವು ಈ ತಾಮ್ರದ ಚೊಂಬೊಳಗಡೆ ಹಾಕಬೇಕು. ನೀರು ತುಂಬಿಸ್ಕೊಂಡಿರ್ತೀರಲ್ವ, ಆ ಚೆಂಬೊಳಗಡೆ ಹಾಕಿ. ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ ಎಲ್ಲ ಸಮಸ್ಯೆಗಳಿಗೂ ಸ್ನೇಹಿತರೆ. ಈಗ ನಾನು ಉದಾಹರಣೆ ಹೇಳಿದೆ ಅಷ್ಟೇ, ಕೆಲವೊಂದು ಆದರೆ ನಾನಾ ಥರದಲ್ಲಿರುತ್ತೆ. ಸಾಲ ಮಾಡ್ಕೊಂಡಿರ್ತೀವಿ, ಕೆಲಸ ಇರೋದಿಲ್ಲ, ಮದುವೆ ವಿಳಂಬ, ಅಥವಾ ಮಕ್ಕಳು ಓದು ಓದಬೇಕು ಚೆನ್ನಾಗಿ, ವಿದ್ಯಾಭ್ಯಾಸ, ಈ ರೀತಿ ಎಲ್ಲ ಸಮಸ್ಯೆಗಳಿಗೂ ಈ ಈ ಒಂದು ಒಡವೆಗಳು ಇಟ್ಬಿಟ್ಟಿದ್ದೀವಿ, ಸಾಲಗಳು ಜಾಸ್ತಿಯಾಗಿದೆ, ಭೂಮಿಗೆ ಸಂಬಂಧಪಟ್ಟಂತೆ ಈ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಗೆಹರಿಯದೇ ಇರುವಾಗ ನೀವು ಇದನ್ನು ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ಕೌಂಟ್ ಮಾಡ್ಕೊಳ್ಳಿ, ಇಪ್ಪತ್ತೊಂದು ಆ ಬೀಜಗಳನ್ನು ತಗೊಂಡು ನೀರಲ್ಲಿ ಹಾಕಿಬಿಟ್ಟು ಈ ರೀತಿ ನಾವು ಪ್ರತಿನಿತ್ಯ ಮಾಡಬೇಕಾ ಅಂತ ನಿಮ್ಗೆ ಅನ್ನಿಸ್ಬಹುದು. ನಿಮಗೆ ಪ್ರಾಬ್ಲಮ್ ಎಷ್ಟು ಇರುತ್ತೆ ನೋಡಿ, ಮಾಡ್ಕೊಳ್ತಾ ಬನ್ನಿ. ಅದು ಕಡಿಮೆ ಆಗ್ತಾ ಬರಬೇಕಾದ್ರೆ ನಿಮಗೆ ಇಷ್ಟ ಇದ್ದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ನೀವು ಬಿಡಬಹುದು. ಪ್ರತಿನಿತ್ಯ ಮಾಡೋದ್ರಿಂದ ನಮಗೆ ಕೆಟ್ಟದ್ದಂತೂ ಏನೂ ಆಗೋದಿಲ್ಲ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಬೆಳಗ್ಗೆನೇ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಸೂರ್ಯ ಉದಯಿಸ್ತಾನಲ್ವ, ಉದಯಿಸಿದ ಮೇಲೆ ಒಂದು ಅಟ್ಲೀಸ್ಟ್ ಏಳು ಗಂಟೆಯ ಒಳಗಾದರೂ ಈ ಪರಿಹಾರನ ಮಾಡಿಕೊಳ್ಳಿ. ಈ ರೀತಿ ದೊಡ್ಡವರು ಮಾಡಿಕೊಳ್ಳಿ. ಚಿಕ್ಕವರ ಕೈಯಲ್ಲಿ ಸೇಮ್ ತಾಮ್ರದ ಚೊಂಬು, ಅದರಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಮಕ್ಕಳ ಕೈಯಲ್ಲಿ ಆರ್ಘ್ಯ ಬಿಡಿಸಿ. ದೊಡ್ಡೋರಾದರೆ ನಮಗೆ ಪ್ರಾಬ್ಲಮ್ಸ್ ಇರುತ್ತಲ್ವಾ, ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಣಮೆಣಸಿನ ಸೀಡ್ಸನ್ನು ಹಾಕಿ ಪರಿಹಾರ ಮಾಡ್ಕೊಳ್ಳೋದು. ಗಮನ ಇಟ್ಟು ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳ ಕೈಯಲ್ಲಾದರೆ ಅವ್ರಿಗೆ ಆರೋಗ್ಯ, ಆಯುಸ್ಸು ಮತ್ತು ಅವರು ಅಭಿವೃದ್ಧಿ ಅವ್ರಿಗೋಸ್ಕರ ಮಾಡಿಕೊಳ್ಬೇಕಾಗಿರುವಂಥದ್ದು ಒಂದು ಚಿಟಿಕೆ ಅರಿಶಿಣ, ನೀರು ಇಷ್ಟು ಮಾಡಿಸಿ ವಿದ್ಯಾಭ್ಯಾಸ ಎಲ್ಲ ಕೂಡ ಅವ್ರಿಗೆ ಚೆನ್ನಾಗಿರುತ್ತೆ. ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆರೋಗ್ಯವೇ ಮಹಾಭಾಗ್ಯ ಅಲ್ವಾ ಸ್ನೇಹಿತರೆ. ಅದಕ್ಕೆ ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಕಾದ್ರೆ ಬರೀ ನೀರಲ್ಲೇ ಆರ್ಘ್ಯ ಕೊಡಿ. ನೀವು ದೊಡ್ಡೋರಾದರೆ ಈ ರೀತಿ ಮಾಡಿ. ನಿಜವಾಗ್ಲೂ ಒಂದೊಂದೇ ಸಮಸ್ಯೆ ಬಗೆಹರಿತಾ ಬರುತ್ತೆ. ರಿಸಲ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾವಾಗಲೂ ಅಷ್ಟೇ ಮನುಷ್ಯನಿಗೆ ಸಮಸ್ಯೆಗಳು ಅಂತ ಬೆಟ್ಟದಷ್ಟು ಬಂದಾಗ ಈ ಪರಿಹಾರಗಳು, ಪ್ರಕೃತಿಯಲ್ಲಿ ನಮಗೆ ವಿಸ್ಮಯಗಳು ಅನ್ನೋದು ತುಂಬ ಅಡಗಿ ಇದೆ. ಅದನ್ನು ನಾವು ಕೇಳ್ಕೊಳ್ಬೇಕು. ಮನಸ್ಫೂರ್ತಿಯಿಂದ ನಂಬಿಕೆಯಿಂದ ಮಾಡಿಕೊಂಡಾಗ ಪ್ರಕೃತಿ ಅನ್ನೋದು ನಮಗೆ ಬ್ಲೆಸ್ಸಿಂಗ್, ಆಶೀರ್ವಾದ ಕೊಡುತ್ತೆ ಸ್ನೇಹಿತರೆ.
ಇದನ್ನು ನಾಳೆ ಪ್ರಾರಂಭ ಮಾಡಿ ಪ್ರತಿನಿತ್ಯ ಇದನ್ನು ಮಾಡ್ಕೊಳ್ತಾ ಬನ್ನಿ. ತುಂಬ ಚೇಂಜಸ್ ಇರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.